kashi ನಗರಕ್ಕೆ ತನ್ನ ವೃದ್ಧ ತಂದೆಯೊಂದಿಗೆ ಬಂದ ಮಹೇಶ್ ಮಿಶ್ರಾ ಅನ್ನೋ ಒಬ್ಬಾತ ತನ್ನ ತಂದೆಯನ್ನು ಒಂದು ಹಾಸ್ಟೆಲ್ಗೆ ಸೇರಿಸ್ತಾರೆ. ಅದು ವೃದ್ಧಾಶ್ರಮ ಅಲ್ಲ, ಅಲ್ಲಿ ಯಾವ ಸೌಕರ್ಯಗಳು ಇರೋದಿಲ್ಲ. 12 ಕತ್ತಲೆ ಕೋಣೆಗಳಿರುವ ಒಂದು ಭವನವದು. 15 ದಿನಗಳ ಕಾಲ ಮಹೇಶ್ ಮಿಶ್ರಾ ತನ್ನ ವೃದ್ಧ ತಂದೆಗೆ ಬೇಕಾದ ಎಲ್ಲ ಶುಶ್ರೂಷೆಗಳನ್ನು ಮಾಡಿದ. ಕಡೆಗೆ ಆ ದಿನ ಬಂತು. ವಾರಣಾಸಿಯಲ್ಲಿ ಮಹೇಶ್ ಮಿಶ್ರಾ ತಂದೆ ತನ್ನ ಕೊನೆಯುಸಿರನ್ನೆಳೆದರು. ಅದೆಷ್ಟೋ ಜನ ವಾರಣಾಸಿಯ ಈ ಭವನಕ್ಕೆ ಬಂದು ತಮ್ಮ ಪ್ರಾಣವನ್ನು ಬಿಡ್ತಾರೆ ಹಾಗೂ ಪ್ರಾಣ ಬಿಡಲೆಂದೇ ಇಲ್ಲಿಗೆ ಬಂದು ಸೇರ್ತಾರೆ. ಆದ್ರೆ ಇದು ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರದೇಶವಲ್ಲ. kashi ಮಹಾಕ್ಷೇತ್ರದಲ್ಲಿ ಇದನ್ನ ಮುಕ್ತಿ ಭವನ ಎಂದು ಕರೀತಾರೆ. ಸ್ನೇಹಿತರೆ, ಏನಿ ಮುಕ್ತಿ ಭವನ? ಕಾಶಿಯನ್ನು ಯಾಕೆ ಮುಕ್ತಿ ಕ್ಷೇತ್ರ, the land of death ಅಂತ ಕರೀತಾರೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋಲಿ ತಿಳಿಯುವ ಪ್ರಯತ್ನ ಮಾಡೋಣ. Welcome to Fridaytalks. ನಾನು ನಿಮ್ಮ Puneeth Sharman. Fridaytalks with Puneeth Sharman. ಸ್ನೇಹಿತರೆ, ನಿಮ್ಮಲ್ಲಿ ಹಲವಾರು ಜನ ನನ್ನ ವಿಡಿಯೋಸ್ ನೋಡಿ ನನಗೆ ಪ್ರೋತ್ಸಾಹ ಕೊಡ್ತಿದ್ದೀರಾ. ಆದರೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ದಯವಿಟ್ಟು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮಗೆ ಉಪಯೋಗವಾಗುವಂತಹ ಇಂಥ ಹಲವಾರು ವಿಡಿಯೋಗಳು ಮಾಡಲು ಪ್ರೋತ್ಸಾಹಿಸಿ. ಸ್ನೇಹಿತರೆ, ವಾರಣಾಸಿಯ ಹರಿಶ್ಚಂದ್ರ ಘಾಟ್ ಹಾಗೂ ಮಣಿಕರ್ಣಿಕಾ ಘಾಟಲ್ಲಿ ದಿನ ನೂರಾರು ಹೆಣಗಳು ಸುಡುತ್ತಲೇ ಇರ್ತಾರೆ. ಕಾಶ್ಯ ಅಂತೂ ಮರಣಾನ್ ಮುಕ್ತಿ ಅಂತಾರೆ. ಕಾಶಿಯಲ್ಲಿನ ಮುಕ್ತಿ ಭವನದಲ್ಲಿ ವರ್ಷಕ್ಕೆ ಸುಮಾರು 20,000 ಜನ ಬಂದು ತಮ್ಮ ಕೊನೆಯುಸಿರನ್ನು ಬಿಡ್ತಾರೆ. ಇಲ್ಲೊಂದು ನಿಯಮವಿದೆ, ಯಾರೇ ಬಂದು ಇಲ್ಲಿ ಸೇರಿದ್ರೂ ಅವರು 15 ದಿನಗಳು ಇಲ್ಲಿ ಇರಬಹುದು. ನಂತರ ಒಂದು ವೇಳೆ ಅವರ ಆರೋಗ್ಯದಲ್ಲಿ ಏನಾದರೂ ಚೇತರಿಕೆ ಆದ್ರೆ ಅವರು ಮುಕ್ತಿ ಭವನದಿಂದ ಹೊರ ಹೋಗಬೇಕಾಗುತ್ತದೆ. ಇಲ್ಲಿ ಯಾವುದೇ ಸೌಕರ್ಯಗಳು ಇರುವುದಿಲ್ಲ. ಒಂದು ಚಿಕ್ಕ ಆಲಯವಿರುತ್ತದೆ ಹಾಗೂ ಒಬ್ಬ ಪೂಜಾರಿ ಇರ್ತಾರೆ. ಅವರೇ ಮಾಡಬೇಕಾದ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ತಾರೆ. ಈ ಎಲ್ಲದರ ಹಿಂದಿರುವ ನಂಬಿಕೆ ಏನು ಗೊತ್ತಾ? ಅದು ಕಾಶಿಯಲ್ಲಿ ಮರಣಿಸಿದರೆ ಮೋಕ್ಷ ದೊರೆಯುತ್ತದೆ ಎಂದು. ಅದಕ್ಕೆ ಇದನ್ನು the land of death ಅಂತಾರೆ. kashi ನಗರವನ್ನು ಶಿವ ಸೃಷ್ಟಿಸಿದ ಅಂತ ಮತ್ಸ್ಯ ಪುರಾಣದಲ್ಲಿದೆ. ಇಡೀ ಭೂಮಂಡಲವೆಲ್ಲ ನಾಶವಾದರೂ ಕಾಶಿಯೊಂದೇ ಶಿವನ ತ್ರಿಶೂಲದ ಮೇಲೆ ಇರುತ್ತದೆ ಎಂದು ಪುರಾಣಗಳು ಹೇಳುತ್ತದೆ. ಕಾಶಿಗೆ ಯಾರೇ ಬಂದು ತಮ್ಮ ಜೀವನದ ಕಡೆ ಘಳಿಗೆಗಳನ್ನು ಕಳೆದು ತಮಗಿರುವ ಪೂರ್ಣಾಯುಷ್ಯನ್ನು ಮುಗಿಸಿ ಪ್ರಾಣ ಬಿಡುತ್ತಾರೋ ಅಂಥವರು ಮತ್ತೆ ಹುಟ್ಟು ಸಾವಿಂಬ ಜೀವ ಚಕ್ರವನ್ನು ತೊರೆದು ಮುಕ್ತಿ ಅಥವಾ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಮಾರ್ಕಾಂಡೇಯ ಪುರಾಣದಲ್ಲಿ ಮಾರ್ಕಾಂಡೇಯನ ತಂದೆ ಸಂತಾನಕ್ಕೆಂದು ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ತಪಸ್ಸಿಗೆ ಮೆಚ್ಚಿದ ಶಿವ ಆತನಿಗೆ ಷರತ್ತುಗಳೊಂದಿಗೆ ವರವನ್ನು ಕೊಡುತ್ತಾನೆ. ಅದು ಅತ್ಯಂತ ಧರ್ಮಬದ್ಧ, ತೇಜೋವಂತ, ಜ್ಞಾನವಂತನಾದ ಅಲ್ಪಾಯುಷಿ, ಅಂದ್ರೆ 16 ವರ್ಷಗಳು ಮಾತ್ರ ಬದುಕುವ ಮಗ ಬೇಕಾ ಅಥವಾ ಬುದ್ಧಿಹೀನನಾದರೂ ಪೂರ್ಣಾಯುಷಿ ಮಗ ಬೇಕಾ ಎಂದು. ಅದಕ್ಕೆ ಮಾರ್ಕಾಂಡೇಯನ ತಂದೆ ಬುದ್ಧಿವಂತನಾದ ಸಂತಾನವನ್ನೇ ಕೇಳುತ್ತಾನೆ. ಹೀಗೆ ಮಾರ್ಕಾಂಡೇಯನ ಜನನವಾಗುತ್ತದೆ. ಮಾರ್ಕಾಂಡೇಯ ಚಿಕ್ಕ ವಯಸ್ಸಿನಲ್ಲೇ ಬಹಳ ಬುದ್ಧಿವಂತನಾಗಿರುತ್ತಾನೆ. ಎಲ್ಲ ಪುರಾಣ ಗ್ರಂಥಗಳನ್ನು ಅಧ್ಯಯನ ಮಾಡಿರುತ್ತಾನೆ ಹಾಗೂ ಮಹಾಶಿವಭಕ್ತನಾಗಿರುತ್ತಾನೆ. ಕಾಲ ಕಳೆದಂತೆ ಮಾರ್ಕಾಂಡೇಯನ ಸಾವಿನ ಸಮಯ ಆಸನ್ನವಾಗುತ್ತದೆ. ಯಮಕಿಂಕರರು ಆತನನ್ನು ಕರೆದೊಯ್ಯಲು ಬರುತ್ತಾರೆ. ಆ ಸಮಯದಲ್ಲಿ ಮಾರ್ಕಾಂಡೇಯ ಶಿವಲಿಂಗದ ಮುಂದೆ ಕೂತು ದೀರ್ಘವಾದ ಶಿವಧ್ಯಾನದಲ್ಲಿ ಮಗ್ನರಾಗಿರುತ್ತಾನೆ. ಯಮಕಿಂಕರರು ಎಷ್ಟೇ ಪ್ರಯತ್ನ ಪಟ್ಟರೂ ಮಾರ್ಕಾಂಡೇಯನನ್ನು ಕರೆದು ಹೋಗಲಾಗುವುದಿಲ್ಲ. ಈ ವಿಷಯ ತಿಳಿದ ಯಮಧರ್ಮರಾಜ ಸ್ವಯಂ ತಾನೇ ಪ್ರತ್ಯಕ್ಷನಾಗಿ ತನ್ನ ಪಾಶವನ್ನು ಹಾಕಿ ಮಾರ್ಕಾಂಡೇಯನ ಪ್ರಾಣವನ್ನು ತೆಗೆಯುವ ಪ್ರಯತ್ನ ಮಾಡ್ತಾನೆ. ಆಗ ಮಾರ್ಕಾಂಡೇಯ ಶಿವಲಿಂಗವನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದು ಚಂದ್ರಶೇಖರ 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 ಪಾಹಿಮಾಂ, ಚಂದ್ರಶೇಖರ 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 ರಕ್ಷಮಾಂ ಎಂದು ಶಿವನನ್ನು ಸ್ತುತಿಸಲು ಶುರು ಮಾಡ್ತಾನೆ. ಯಮಪಾಶಕ್ಕೆ ಮಾರ್ಕಾಂಡೇಯನ ಜೊತೆ ಶಿವಲಿಂಗವು ಕದಲುತ್ತದೆ. ಕೋಪೋದ್ರಿಕ್ತನಾದ ಶಿವ ಸ್ವಯಂ ತಾನೇ ಪ್ರತ್ಯಕ್ಷನಾಗಿ ಯಮನನ್ನೇ ವಧಿಸಿಬಿಡುತ್ತಾನೆ. ಮಾರ್ಕಾಂಡೇಯನ ಭಕ್ತಿಗೆ ಮೆಚ್ಚಿದ ಶಿವ ಆತನಿಗೆ ಪೂರ್ಣಾಯುಷನ್ನು ಪ್ರಸಾದಿಸುತ್ತಾನೆ. ಇನ್ನೊಂದು ಕಡೆ ಯಮಧರ್ಮರಾಜನಿಲ್ಲದೆ ಯಾರಿಗೂ ಮರಣವಾಗುವುದಿಲ್ಲ. ಪಾಪಿಗಳ ರಾಕ್ಷಸರ ಸಂಖ್ಯೆ ಜಾಸ್ತಿಯಾಗುತ್ತದೆ. ಇದೇ ಸಮಯದಲ್ಲಿ ದೇವತೆಗಳೆಲ್ಲ ಶಿವನಲ್ಲಿ ಪ್ರಾರ್ಥಿಸಲು ಶುರು ಮಾಡ್ತಾರೆ. ಮತ್ತೆ ಯಮಧರ್ಮರಾಜನನ್ನು ಬದುಕಿಸಲು ಕೋರುತ್ತಾರೆ. ಆಗ ಶಿವ ಎರಡು ಷರತ್ತುಗಳನ್ನು ವಿಧಿಸುತ್ತಾನೆ. ಅದು ಮಾರ್ಕಾಂಡೇಯನ ತಂಟೆಗೆ ಬರಬಾರದು ಹಾಗೂ ಕಾಶಿಯಲ್ಲಿ ಯಮನಿಗೆ ಹಾಗೂ ಯಮ ಪರಿವಾರಕ್ಕೆ ಪ್ರವೇಶವಿಲ್ಲವೆಂದು. ಇದೇ ಕಾರಣಕ್ಕೆ ಕಾಶಿಯಲ್ಲಿ ಪ್ರಾಣ ಬಿಟ್ಟವರು ಯಮಲೋಕಕ್ಕೆ ಹೋಗುವುದಿಲ್ಲ. ನೇರ ಶಿವನೇ ಕಿವಿಯಲ್ಲಿ ತಾರಕ ಮಂತ್ರವನ್ನು ಹೇಳುವುದರಿಂದ ಜೀವಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಆದರೆ ಕಲಿಯುಗದಲ್ಲಿ ತುಂಬಾ ಜನ ಅವಕಾಶವಾದಿಗಳು ಇದನ್ನು ತಮ್ಮ ಸ್ವಾರ್ಥಕ್ಕೆ ಉಪಯೋಗಿಸಿಕೊಂಡು ತಮ್ಮ ಜೀವನದಲ್ಲಿ ಎಷ್ಟೇ ಪಾಪ ಮಾಡಿದರೂ ಕಾಶಿಯಲ್ಲಿ ಪ್ರಾಣ ಬಿಟ್ಟರೆ ಸಾಕೆಂದು ತಿಳಿಯುತ್ತಿದ್ದಾರೆ. ಈಗ ಇಂಥ ಪಾಪಿಗಳಿಂದ, ಸ್ವಾರ್ಥಿಗಳಿಂದ kashi ಕ್ಷೇತ್ರ ತುಂಬಿದೆ. ಇದರಿಂದ ಅನ್ಯಾಯಗಳು ಜಾಸ್ತಿಯಾಗುತ್ತಿದೆ. ಇದನ್ನು ಕೊನೆಯಾಗಿಸಲು ಕಾಲಭೈರವ ಕಾಶಿಗೆ ಪ್ರವೇಶ ಮಾಡುತ್ತಾನೆ. ಕಾಲಭೈರವ ಶಿವನ ಉಗ್ರ ಸ್ವರೂಪ. ಬ್ರಹ್ಮನ ಐದನೇ ತಲೆಯನ್ನೇ ತೆಗೆದ ಮಹಾ ಉಗ್ರ ಸ್ವರೂಪ ಕಾಲಭೈರವನದ್ದು. kashi ನಗರದ ರಕ್ಷಕ ಹಾಗೂ ಕೊತ್ವಾಲ. ಜೀವಿ ಅನೇಕ ತಪ್ಪುಗಳನ್ನು ಪಾಪಗಳನ್ನು ಮಾಡಿ kashi ಪ್ರವೇಶ ಮಾಡಿದರೆ ಮರಣಾನಂತರ ಕಾಲಭೈರವನ ದರ್ಶನವಾಗುತ್ತದೆ. ಆತನ ಕೈಯಲ್ಲಿ ಭೈರವ ದಂಡನೆಯನ್ನು ಅನುಭವಿಸಬೇಕಾಗುತ್ತದೆ. ಜೀವಿ ತನ್ನ ಯಾತನಾ ಶರೀರದಲ್ಲಿ ಈ ಭಯಂಕರವಾದ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ತನ್ನ ಎಲ್ಲಾ ಜನ್ಮಗಳ ಪಾಪದ ಶಿಕ್ಷೆಯನ್ನು ಅನುಭವಿಸಿದ ನಂತರ ಜೀವಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಆತ್ಮ ದೇಹವನ್ನು ಬಿಟ್ಟ ನಂತರ ಆ ಜಡಗಟ್ಟಿದ ದೇಹವನ್ನು ಅಗ್ನಿಸ್ಪರ್ಶ ಮಾಡುತ್ತಾರೆ. ಕಾಶಿಯಲ್ಲಿ ಈಗಲೂ ನೂರಾರು ಇಂಥ ಜಡಗಟ್ಟಿದ ದೇಹಗಳನ್ನು ಸುಡುವುದು ನಾವು ನೋಡಬಹುದು. ಇದೇ ಭಸ್ಮವನ್ನು ಅಘೋರ ಸಾಧನೆ ಮಾಡುವವರು ತಮ್ಮ ದೇಹಕ್ಕೆ ಬಳಿದುಕೊಳ್ಳುತ್ತಾರೆ. ಕಾಶಿಯಲ್ಲಿ ಸಾವೆಂದರೆ ಭಯವಲ್ಲ, ಮೋಕ್ಷ. ಸ್ನೇಹಿತರೆ, ಇದು ಕಾಶಿಯಲ್ಲಿನ ಮುಕ್ತಿ ಭವನ ಹಾಗೂ ಕಾಶಿಯಲ್ಲಿ ಜನ ಯಾಕೆ ಮರಣವನ್ನು ಬೇಡುತ್ತಾರೆ ಅನ್ನೋ ವಿಷಯಗಳ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.